ಬಾರ್ದು ಅಂತೇಳಿ ಇಲ್ಲಿ ಅವರು ರಸ್ತೆಗಳು ಸುಮಾರು ನೋಡಿ ಒಂದು ಗೇಣುದ್ದಕ್ಕಂತೂ ಇನ್ನೂ ಒಂದು ಇಂಚು ಹೆಚ್ಚಾಗೇ ಇದೆ. ನೋಡು, ಎಷ್ಟು ವರ್ಷ ಬಾಳಿಕೆ ಬರ್ಬೋದು ಸರ್?
ಒಂದು 30 years.
30 years. ನೋಡಿ, ನಾನು 20 ವರ್ಷ ಅನ್ಕೊಂಡೆ, ಇವ್ರು ಹೇಳ್ತಾರೆ 30 ವರ್ಷ ಬಾಳಿಕೆ ಬರುತ್ತೆ. ಜವಾಬ್ದಾರಿ ತಗೊಳಕ್ಕೆ ಕಾರಣ ಏನ್ ಸರ್?
ಕಾರಣ ಏನಂದರೆ, ನಮ್ಮ ನೈಸ್ ಕಂಪ್ನಿಯಲ್ಲಿ ನಮ್ಮ ಬಟ್ಟೆ ಕೊಡ್ತಾರೆ, ಯೂನಿಫಾರ್ಮ್ ಕೊಡ್ತಾರೆ, ಗಾಡಿಗಳು ಓಡಾಡೋಕೆ ವ್ಯವಸ್ಥೆ ಕೊಡ್ತಾರೆ, ಒಳ್ಳೆ ಸಂಬಳ, ಒಳ್ಳೆ ಬೋನಸ್ಸು
ಮಾಡಿದ್ರು ಒಂದ್ ಸತಿ ಎರಡ್ ಸತಿ ಮಾಡಿದ್ಮೇಲೂ ನೀವೇನು ತಿರ್ಗಾ ಕೆಲಸ ಮಾಡ್ಲಿಲ್ಲ ಅಂದ್ರು ಅವಾಗ ಏನ್ ಮಾಡ್ಬೋದು ಅವರು? ಫೈನಲ್ ಆಗಿ ಹೇಳ್ತಾ ಇದ್ದೀನಿ, ನೀವೇನು ಕೆಲಸನೇ ಮಾಡ್ತಾ ಇಲ್ಲ, ಸುಮ್ಮನೆ ಸಂಬಳ ತಗೊಂಡು ಕೂತಿದ್ದೀರಾ, ಅವಾಗ ಏನ್ ಮಾಡ್ಬೋದು ನಿಮ್ಗೆ?
ನೇಮ ಕೊಡ್ತಾರೆ ಸರ್.
ಅವರು ಮೆಮೊ ಕೊಡ್ತಾರೆ, ಕೆಲಸದಿಂದ ತೆಗೆದಾಕ್ತಾರೆ.
ಕೆಲಸದಿಂದ ತೆಗೆದಾಕಿದ್ರು ಒಂದು 3 ಸಲ ವಾರ್ನಿಂಗ್ ಮಾಡ್ತಾರೆ, 1 2 3.
ಓಕೆ.
ಆಮೇಲೆ ಏನು ಮಾಡ್ತಾರೆ ಅಂದರೆ, ಸರ್ ಇವರು ಇಂಟ್ರೆಸ್ಟ್ ಇಲ್ಲ ಇವರಿಗೆ, ನಮ್ಮ ನೈಸಲ್ಲಿ ಕೆಲಸ ಮಾಡೋಕ್ಕೆ ಯೋಗ್ಯತೆ ಇಲ್ಲ ಅಂತ ಅವರು ಫೈನಲ್ ಡಿಸಿಷನ್ ತಗೋತಾರೆ. ಅದು
ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ ಕರ್ನಾಟಕದ ಜನತೆ ಮತ್ತು ಭಾರತದ ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಸೊ ಇವತ್ತು ಬೆಳಿಗ್ಗೆ ನಾವು ನೈಸ್ ರೋಡಲ್ಲಿ ಬಂದಿದ್ದೀವಿ. ಹೊಸ ವರ್ಷ ಮತ್ತು ಹಳೆ ವರ್ಷ ನೋಡಿ, ಆ ರೋಡು ಹಳೆ ವರ್ಷ, ಇದು ಹೊಸ ವರ್ಷ, ಮತ್ತು ಈ ಕಡೆನೂ ಹಳೆ ವರ್ಷ, ಆ ಕಡೆ ಈ ಕಡೆ ಎರಡು ಕಡೆನೂ ಹಳೆ ವರ್ಷ, ಇದು ಹೊಸ ವರ್ಷ. ಇದು ಏನಕ್ಕಪ್ಪ, ಏನಕ್ಕೆ ಈ ಥರ ಹೇಳ್ತಾವ್ರೆ, ಏನು ಹಳೆ ವರ್ಷ ರೋಡ್ ತೋರಿಸ್ಬಿಟ್ಟು ಹೊಸ ವರ್ಷ ಅಂತ ಹೇಳ್ತಾ ಇದ್ದಾರೆ ಅಂದರೆ ಇಷ್ಟೇ ಸಿಂಪಲ್ಲು. ಏನಂತಂದರೆ ನಮ್ಮ ಈ ವ್ಯವಸ್ಥೆ ನಾವೇನೇ ಮಾಡಬೇಕಾದ್ರೂ ಪಕ್ಕಾ ಪ್ಲಾನ್ ಮಾಡಿಕೊಂಡು ನಾವು ಯಾವ ಥರ ವ್ಯವಸ್ಥಿತವಾಗಿ ಕರೆಕ್ಟಾಗಿ ಮಾಡ್ಬೋದು ಅನ್ನೋದು ಇದು ಒಂದು ಎಕ್ಸಾಂಪಲ್ಲು ಅಷ್ಟೇ. ಸೊ ಲಾಸ್ಟ್ ಟೈಮು ಒಂದು ವಿಡಿಯೋ ಮಾಡಿದ್ವಿ ನಾವು, ಆ ವಿಡಿಯೋ ಹೆಂಗೆ ವ್ಯವಸ್ಥಿತವಾಗಿರಬೇಕು ಅಂತ ಅದು ಪ್ರತ್ಯಕ್ಷವಾಗಿ ಒಂದ್ಸತಿ ತೋರ್ಸೋಣ ಅಂತೇಳಿ ನಾನು ಇವತ್ತು ಈ ವಿಡಿಯೋ ನಾವು ಮಾಡ್ತಾ ಇದ್ದೀವಿ. ಸೊ ಹಳೆ ವರ್ಷ ಮತ್ತು ಹೊಸ ವರ್ಷದ ವ್ಯತ್ಯಾಸ ಏನಪ್ಪ ಅಂದರೆ ನೋಡಿ, ಹಳೆ ವರ್ಷದಲ್ಲಿ ಇದು ನೈಸ್ ರಸ್ತೆ. ಈ ನೈಸ್ ರಸ್ತೆಯಲ್ಲಿ ಎಷ್ಟೊಂದು ವ್ಯವಸ್ಥಿತವಾಗಿ ಎಲ್ಲ ನೀಟಾಗಿ ಮಾಡಿದ್ದಾರೆ, ಎಷ್ಟೊಂದು ವ್ಯವಸ್ಥಿತವಾಗಿ ನೀಟಾಗಿ ಮಾಡಿದ್ದಾರೆ. ಯಾವುದೇ ಟ್ರಾಫಿಕ್ ಜಾಮ್ ಇಲ್ಲ. ಯಾಕೆ ಟ್ರಾಫಿಕ್ ಜಾಮ್ ಇಲ್ಲ ನೋಡಿ, ಆ ಕಡೆನೂ ಅಷ್ಟೇ ಈ ಕಡೆನೂ ಅಷ್ಟೇ, ಎರಡು ಕಡೆನೂ ಯಾವುದೇ ಗಾಡಿ ಟ್ರಾಫಿಕ್ ಇಲ್ದೇನೆ ಸರಾಗವಾಗಿ ನೀಟಾಗಿ ಹೋಗೋ ಥರ ಇದೆ. ಮತ್ತೆ ಕೆಲಸನೂ ನಡೀತಾ ಇದೆ ಇಲ್ಲಿ, ಹಗಲು ರಾತ್ರಿ ಕೆಲಸ ನಡೀತಾನೇ ಇದೆ, ಹಗಲು ರಾತ್ರಿ. ಮತ್ತೆ ಯಾವುದೇ ಥರದ ಟ್ರಾಫಿಕ್ ಜಾಮ್ ಇಲ್ಲ, ಏನಿಲ್ಲ. ರೋಡನ್ನು ಸುಗಮವಾಗಿ ತುಂಬ ಚೆನ್ನಾಗಿ ಅದ್ಭುತವಾಗಿ ಕೆಲಸನೂ ಆಗ್ತಾ ಇದೆ.
ಇದು ನೈಸ್ ರಸ್ತೆ, ಇದು ಒಂದು ಪ್ರೈವೇಟ್ ರಸ್ತೆ. ಇದಕ್ಕೆ ಮಾಲೀಕರು ಒಬ್ರಿದ್ದಾರೆ, ಅವರು ತುಂಬ ಜವಾಬ್ದಾರಿ ತಗೊಂಡು ಕೆಲಸ ಮಾಡ್ತಿದ್ದಾರೆ. ಇಲ್ಲಿ ನಾವು ಟ್ಯಾಕ್ಸು ಅಂದರೆ ಟೋಲು ಪೇ ಮಾಡ್ತೀವಿ. ಏನು ಹೇಳಿ, ಟೋಲ್ ಪೇ ಮಾಡ್ತೀವಿ. ಟೂ ವೀಲರ್ಗೂ ಸಹ ಟೋಲು ಪೇ ಮಾಡ್ತೀವಿ. ಮತ್ತು ಫೋರ್ ವೀಲರ್ಗೆ ಮತ್ತು ಹೆವಿ ಲಾರಿಗೆ ಪ್ರತಿಯೊಂದಕ್ಕೂ ನಾವು ಇಲ್ಲಿ ಟೋಲು ಪೇ ಮಾಡ್ತೀವಿ. ಇದು ಪ್ರೈವೇಟ್ ರೋಡ್. ಯಾಕೆ ಈ ಪ್ರೈವೇಟ್ ರೋಡು ಎಲ್ಲೂ ಒಂದೇ ಒಂದು ಸಣ್ಣ ಗುಂಡಿ ಇಲ್ಲ? ಯಾಕೆ ಗೊತ್ತಾ? ಈ ರಸ್ತೆಯ ಮಾಲೀಕರು ತುಂಬ ಜವಾಬ್ದಾರಿ ತಗೊಂಡು ಇದನ್ನ ತುಂಬ ಅಚ್ಚುಕಟ್ಟಾಗಿ ಅದ್ಭುತವಾಗಿ ಮಾಡ್ತಾ ಇದ್ದಾರೆ. ಆದರೆ ಕರ್ನಾಟಕದ ಬೇರೆ ರಸ್ತೆಗಳೆಲ್ಲಾನು ನಮ್ದದು ರಸ್ತೆಗಳು, ನಾವು ಅದಕ್ಕೆ ಮಾಲೀಕರು. ಯಾವುದು ಕರ್ನಾಟಕದ ರಸ್ತೆಗಳು ಮಾತ್ರ ಅಲ್ಲ, ಭಾರತದ ಪ್ರತಿಯೊಂದು ರಸ್ತೆನೂ ನಮ್ಮ ರಸ್ತೆಗಳು ಅವು. ನಮ್ಮ ದೇಶದಲ್ಲಿ ನಾವುಗಳು ಯಾರು ಮತದಾರ ಪ್ರಜಾಪ್ರಭುಗಳು ಮಾಲೀಕರು. ಸೊ ನಾವು ಮಾಲೀಕರಾಗಿ ನಾವೂ ಕರೆಕ್ಟಾಗಿ ಜವಾಬ್ದಾರಿ ತಗೊಂಡ್ರೆ ಈ ಥರ ಪ್ರತಿಯೊಂದು ವ್ಯವಸ್ಥಿತವಾಗಿ ನಾವು ಖಂಡಿತ ಕೆಲಸ ಮಾಡಿಸ್ಕೋಬೋದು. ಯಾವುದೇ ಟ್ರಾಫಿಕ್ ಜಾಮ್ ಇಲ್ಲದೆ. ನೋಡಿ ಎಷ್ಟೊಂದು ಸರಾಗವಾಗಿ ಹೋಗ್ತಾ ಇದೆ ರೋಡ್ಗಳು. ಈ ಕಡೆನೂ ಅಷ್ಟೇ ಎಷ್ಟೊಂದು ಸರಾಗವಾಗಿ ಹೋಗ್ತಾ ಇದೆ. ಒಂದು ಜಾಮ್ ಇಲ್ಲ, ಒಂದು ಸಣ್ಣ ಗುಂಡಿನೂ ಇಲ್ಲ ರೀ. ಆದರೆ ಅಲ್ಲಿ ಸಿಂಗಲ್ ರೋಡ್ ಥರ ಇದೆ. ಏನು ಹೇಳಿ, ಸಿಂಗಲ್ ರೋಡ್ ಅಷ್ಟೇನೆ. ಎಷ್ಟೊಂದು ಸರಾಗವಾಗಿ ನೋಡಿ. BMTCನೂ ಅಷ್ಟೇ, ಒಂದು ಗುಂಡಿ ಇಲ್ಲ, ಏನೂ ಇಲ್ಲ, ಎಷ್ಟೊಂದು ನೀಟಾಗಿ ಹೋಗ್ತಾ ಇದೆ. ಸೊ ಈ ಥರದ್ದು ವ್ಯವಸ್ಥೆ ನಮ್ಮ ರೋಡ್ಗಳು ಏನಾದರೂ ಹೈವೇ ರೋಡ್ಗಳು ಆಗ್ಬಿಟ್ರೆ ಗುಂಡಿ, ಧೂಳು, ಅದು ಇದು ಈ ಕೇಳೋರಿಲ್ಲ ಹೇಳೋರಿಲ್ಲ. ರೋಡ್ ರೆಡಿ ಮಾಡಿದ್ರು 3 ದಿವಸ ಕಿತ್ತೋಗುತ್ತೆ. ಈ ಥರ ಎಲ್ಲ ಪ್ರಾಬ್ಲಮ್ಗಳು ಇರ್ತವೆ. ಯಾಕೆ ಗೊತ್ತಾ? ನಾವು ಜನಗಳು ಕರೆಕ್ಟಾಗಿ ಜವಾಬ್ದಾರಿ ತಗೋತಾ ಇಲ್ಲ. ಸೊ ಅದರಿಂದ ಆಮೇಲೆ ರಸ್ತೆದು ಗುಣಮಟ್ಟನೂ ನೋಡ್ಬೇಕು, ನಾವು ಪರೀಕ್ಷೆ ಮಾಡ್ಬೇಕು ನಾವು. ಯಾಕೆಂದ್ರೆ ಇದು ಪ್ರೈವೇಟ್ ರಸ್ತೆ, ಅವರು ಜಾಸ್ತಿ ಜಾಸ್ತಿ ಕಿತ್ತೋಗ್ಬಾರ್ದು ಅಂತೇಳಿ ಇಲ್ಲಿ ಅವರು ರಸ್ತೆಗಳು ಸುಮಾರು ನೋಡಿ ಒಂದು ಗೇಣುದ್ದ, ಗೇಣುದ್ದಕ್ಕಂತೂ ಇನ್ನೂ ಒಂದು ಇಂಚು ಹೆಚ್ಚಾಗಿ. ಸೊ ಇಷ್ಟು ದಪ್ಪ ಕಾಂಕ್ರೀಟ್ ಹಾಕ್ತಾ ಇದ್ದಾರೆ ಇವರು. ಈ ಥರ ಹಾಕಿದ್ರೆ 20 ವರ್ಷನೂ ಕಿತ್ತೋಗಲ್ಲ, ಏನೂ ಕಿತ್ತೋಗಲ್ಲ. ನೋಡಿ, ಒಂದು ಮೆಟ್ಲು ಹತ್ತೋಕ್ಕಿಂತ ಜಾಸ್ತಿ ಅವರು ಹಾಕಿದ್ದಾರೆ, ಇಷ್ಟೊಂದು ದಪ್ಪ ಹಾಕಿದ್ದಾರೆ. ಹಾಗಾಗಿ ಖಂಡಿತ ಇದು ರೋಡು 20 ವರ್ಷ ಅಂತೂ 100% ಕಿತ್ತೋಗಲ್ಲ. ಯಾಕೆ ಕಿತ್ತೋಗಲ್ಲ ಅಂತಂದರೆ ಈ ರಸ್ತೆಯ ಏನು ಕ್ವಾಲಿಟಿ ಇದೆ, 20 ವರ್ಷ ಗ್ಯಾರಂಟಿ ಕಿತ್ತೋಗಲ್ಲ, ಅಷ್ಟು ಚೆನ್ನಾಗಿ ರೋಡು ಮಾಡ್ತಾ ಇದ್ದಾರೆ ಇವರು. ಯಾಕೆ ಹೇಳಿ? ಇದು ಓನರು ಕರೆಕ್ಟಾದ ಜವಾಬ್ದಾರಿ ತಗೊಂಡು ಕೆಲ್ಸಗಾರರಿಗೆ ಕರೆಕ್ಟಾಗಿ ಸೂಚನೆ ಕೊಟ್ಟಿದ್ದಾರೆ, ಹಿಂಗೆ ಇರಬೇಕು, ಇದೇ ಥರ ಇರಬೇಕು ಅಂತ. ಸೊ ಅದಕ್ಕೋಸ್ಕರ ಇಲ್ಲಿ ಇಷ್ಟು ನೀಟಾಗಿ ವ್ಯವಸ್ಥಿತವಾಗಿ ಯಾವುದೇ ಟ್ರಾಫಿಕ್ ಜಾಮ್ ಇಲ್ಲ, ಯಾತುರ್ದು ಇಲ್ಲ, ಏನೂ ಇಲ್ಲ. ಯಾಕೆ? ಜವಾಬ್ದಾರಿ, ನನ್ನ ದುಡ್ಡು ಕರೆಕ್ಟಾಗಿ ವಿನಿಯೋಗ ಆಗಬೇಕು ಅನ್ನೋದಕ್ಕೋಸ್ಕರ. ಸೊ ಅದಕ್ಕೋಸ್ಕರ ನಾವಿಲ್ಲಿ ಕೇಳ್ತಾ ಇರೋದಿಷ್ಟೇ. ಸೊ ಬನ್ನಿ ಇಲ್ಲಿ ಸರ್, ನಮಸ್ಕಾರ ಸರ್. ಇಲ್ಲಿ ಇಷ್ಟೊಂದು ವ್ಯವಸ್ಥಿತವಾಗಿ ಇಷ್ಟೊಂದು ನೀಟಾಗಿ ಚೆನ್ನಾಗಿ ರೋಡ್ ಆಗ್ತಾ ಇದೆ, ಅದಕ್ಕೋಸ್ಕರ ನಾವೊಂದು ಕ್ವಾಲಿಟಿ ಚೆಕ್ ಮಾಡಕ್ಕೆ ಬಂದಿದ್ವಿ.
ಹೌದೌದು,
ಯಾಕೆಂದರೆ ಇದು ರೋಡ್ ನೋಡಿದ್ರೆ ಅದು ಕಾಂಕ್ರೀಟ್ ಬಿಟ್ಟು ಹಾಕಿರೋದು ಎಷ್ಟು ವರ್ಷ ಬಾಳಿಕೆ ಬರ್ಬೋದು ಸರ್?
ಹಾಂ ಸರ್, ಒಂದು 30 years.
30 years. ನೋಡಿ, ನಾನು 20 ವರ್ಷ ಅನ್ಕೊಂಡೆ, ಇವ್ರು ಹೇಳ್ತಾರೆ 30 ವರ್ಷ ಬಾಳಿಕೆ ಬರುತ್ತೆ ಅಂತ.
30 years miss ಇಲ್ಲ. ಬೇಕಂದರೆ ಇದು ಮೇಲೆ ಗೆರೆ ಹಾಕೋರಲ್ಲ, ಅದು ಬೇಕಂದರೆ ಮತ್ತೆ ಆಲ್ಟ್ರೇಷನ್ ಮಾಡ್ಬೋದು. ಅದು ಬಿಟ್ಟರೆ ಇನ್ನೇನಾಗಲ್ಲ.
Okay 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 okay.
ಇದು ಸಮುದ್ರ ಕಾಂಕ್ರೀಟ್, ಇದು ಇಮ್ಮಿಡಿಯೇಟಾಗಿ ಸೆಟ್ ಆಗುತ್ತೆ.
ನೋಡಿ, ಸಮುದ್ರದ ಕಾಂಕ್ರೀಟ್ ಅಂತೆ. ಅಂದ್ರೆ ಇಷ್ಟೊಂದು ಟೆಕ್ನಾಲಜಿ ಮೂಲಕ ತಗೊಂಡು ಬಂದು ಇವರು ಹಾಕಿದ್ದಾರೆ, 30 ವರ್ಷ ಕಿತ್ತೋಗೋದಿಲ್ಲ. ಅಷ್ಟು ಹೆಂಗೆ ಗ್ಯಾರಂಟಿ ಸರ್?
ಅದೇ ಈಗ ಸಮುದ್ರ ಕಾಂಕ್ರೀಟ್ ಕ್ವಾಲಿಟಿ ನೋಡಿ, ಅಲ್ಲೇ ಬರ್ದಿದ್ದಾರೆ ನೋಡಿ ಅವ್ರ ಹತ್ರನೇ.
ಓಕೆ
ಹಾಂ, ಕ್ವಾಲಿಟಿ ಹಂಗಿದೆ, ಬಟ್ ವರ್ಕು ಹಂಗಿದೆ, ಹಾರ್ಡ್ ವರ್ಕು.
ಸರ್, ನೀವೇನಾಗಿದ್ದೀರಿ ಇಲ್ಲಿ?
ಸರ್, ನಾವು ಗನ್ಮೇನು, ಇಲ್ಲಿ ನೈಸ್ ಕಂಪನಿಯಲ್ಲಿ ಕೆಲಸ ಮಾಡ್ತಾಯಿದ್ವಿ.
ಓಕೆ ಓಕೆ
ಇಲ್ಲಿ ಡ್ರೈವರ್ಸ್ ಎಲ್ಲ ನೋಡ್ಕೊಳ್ಳೋ ನಮ್ಮ ಜವಾಬ್ದಾರಿ.
ಓಕೆ ಸರ್, ಎಲ್ಲೇನೂ ಜಾಮು ಆಗಿಲ್ಲ, ಏನೂ ಆಗಿಲ್ಲ, ಹೆಂಗೆ ಸರ್ ಇದೆಲ್ಲ?
ನಾವು ಸ್ವಸ್ಥವಾಗಿ ನೋಡ್ಕೊಂತೀವಿ ನೋಡಿ. ನೀವು ಅಲ್ಲಿ ಇದ್ದ ತಕ್ಷಣ ನಾವು ಅಲರ್ಟಾಗಿ ಬಂದಿದ್ವಿ.
ಓಕೆ.
ಸೊ ಇಲ್ಲಿ ಯಾರು ಏನು ಎತ್ತ ಎಲ್ಲ ಫುಲ್ ಅಬ್ಸರ್ವೇಷನ್ ಇರ್ತವೆ, ಫುಲ್ ಅಲರ್ಟಾಗಿರ್ತವೆ.
ಹಾಂ ಹಾಂ
ಏನು ತೊಂದರೆ ಇಲ್ಲ, ಪಬ್ಲಿಕ್ ಏನು ತೊಂದರೆ ಇಲ್ಲ, ಟ್ರಾಫಿಕ್ ಏನು ತೊಂದರೆ ಇಲ್ಲ, ಈ ವರ್ಕರ್ಸ್ ಮಾಡೋರ್ಗೆ ಅವ್ರಿಗೂ ತೊಂದರೆ ಇಲ್ಲ, ಎಲ್ಲನೂ ಅಚ್ಚುಕಟ್ಟಾಗಿ ನಾವು ನೋಡ್ಕೊತೀವಿ.
ಸರ್, ದುಡ್ಡೆಲ್ಲ ಇದಕ್ಕೆಲ್ಲ ನಿಮ್ಗೆ ಸಂಬಳ ಯಾರು ಕೊಡೋದು, ಯಾರು ಮತ್ತೆ ಇದಕ್ಕೆಲ್ಲ ದುಡ್ಡು ಹೆಂಗೆ ಖರ್ಚಾಗೋದು?
ನಮ್ಮ ಸಂಬಳ ಕೊಡೋದು ನಮ್ಮ ನೈಸ್ ಕಂಪನಿ ಆಫೀಸಲ್ಲಿ, ಬಟ್ ಇವ್ರಿಗೆ ಯಾರು ಕೊಡ್ತಾರೋ ನನ್ಗೆ ಗೊತ್ತಿಲ್ಲ, ಆ ಮಾಹಿತಿ ಇಲ್ಲ.
ಹಾಂ
ಬಟ್ ನಮ್ಗೆ ಏನಂದರೆ ಟ್ರಾಫಿಕ್ ಕ್ಲಿಯರ್ ಆಗಬೇಕು, ಪಬ್ಲಿಕ್ ಏನು ತೊಂದರೆ ಆಗಬಾರ್ದು, ಆಕ್ಸಿಡೆಂಟ್ ಆಗಬಾರ್ದು, ಇನ್ನೊಂದು ಇನ್ನೊಂದು ಅಚ್ಚುಕಟ್ಟಾಗಿ ನಾವು ನೋಡ್ಕೊಳ್ಳೋ ನಮ್ಮ ಜವಾಬ್ದಾರಿ.
ಓಕೆ. ಹಾಂ ನೋಡಿ ಸ್ನೇಹಿತರೆ, ಇಷ್ಟೊತ್ತು ಹೇಳ್ತಾ ಇದ್ದಿದ್ದು ಇದೇನೆ. ನಮ್ಮ ಕೆಲ್ಸಗಾರರು ನೋಡಿ, ನಾವಿಲ್ಲಿ ಬಂದು ರಿಪೋರ್ಟ್ ಮಾಡ್ತಾ ಇದ್ರೆ ಇಮ್ಮಿಡಿಯೇಟ್ ಬಂದ್ರಿ ಇವರು. ಇಲ್ಲಿ ಸೆಕ್ಯೂರಿಟಿ ಪ್ಲಸ್ ಗನ್ಮ್ಯಾನು, ಯಾವುದೇ ಟ್ರಾಫಿಕ್ ಏನು ಆಗಬಾರ್ದು ಅನ್ನೋ ಥರ ಇಮ್ಮಿಡಿಯೇಟ್ ಅಲರ್ಟ್ ತಗೊಂಡ್ರು. ನಾವು ಬಂದಿಲ್ಲಿ 2 ನಿಮಿಷ ಆಗಿದ್ದು, 2 ನಿಮಿಷದಲ್ಲಿ ಇಮ್ಮಿಡಿಯೇಟ್ ಬಂದು ನಮ್ಮನ್ನ ಏನು ಮಾಡ್ತಾ ಇದ್ದೀರಾ ಅಂತ ಪ್ರಶ್ನೆ ಬಂದು ಮಾಡ್ತಾ ಇದ್ದಾರೆ. ನೋಡಿ, ಇದು ಜವಾಬ್ದಾರಿತನ. ನಮ್ಮ ಕೆಲ್ಸಗಾರರಿಗೂ ಇದೇ ಥರ ಜವಾಬ್ದಾರಿ ಬರಬೇಕು ಅಂತಾನೆ ನಮ್ಮ ಒಂದು ಕಾಳಜಿ ಇವ್ರಿಗೆ. ಸರ್, ಈ ಥರ ಜವಾಬ್ದಾರಿ ತಗೊಳ್ಳೋಕೆ ಕಾರಣ ಏನು ಸರ್? ಸರ್, ಈ ಥರ ಒಂದು ಪ್ರಶ್ನೆ, ಈ ಥರ ಜವಾಬ್ದಾರಿ ತಗೊಳ್ಳೋಕೆ ಕಾರಣ ಏನು ಸರ್?
ಕಾರಣ ಏನಂದರೆ, ನಮ್ಮ ನೈಸ್ ಕಂಪನಿಯಲ್ಲಿ ನಮ್ಮ ಬಟ್ಟೆ ಕೊಡ್ತಾರೆ, ಯೂನಿಫಾರ್ಮ್ ಕೊಡ್ತಾರೆ, ಗಾಡಿಗಳು ಓಡಾಡೋಕ್ಕೆ ವ್ಯವಸ್ಥೆ ಕೊಡ್ತಾರೆ, ಒಳ್ಳೆ ಸಂಬಳ, ಒಳ್ಳೆ ಬೋನಸ್ಸು. ಅದಕ್ಕಿಂತ ನಮ್ಮ ಮಾನ್ಯ ನಮ್ಮ CSO Hegde ಸಾಹೇಬರು, SP retired ಅವರು ನಮ್ಮನ್ನ ಚೆನ್ನಾಗಿ ನೋಡ್ಕೊತಾರೆ. ಬಟ್ ನಮ್ಗೆ ಎಲ್ಲನೂ ರೆಸ್ಪೆಕ್ಟಿಂದ ನಮ್ಗೆ ನಡೆಸ್ತಾರೆ. ಆದ್ದರಿಂದ ನಮ್ಗೆ ಖುಷಿ ಖುಷಿಯಾಗಿ ನಾವು ಡ್ಯೂಟಿ ಮಾಡ್ತೀವಿ, ಎಲ್ಲನೂ ನಾವು ಅಚ್ಚುಕಟ್ಟಾಗಿ ಮಾಡಿಕೊಡ್ತೀವಿ.
ನೋಡಿ, ಎಲ್ಲ ಫೆಸಿಲಿಟಿ ಕೊಡ್ತಾರೆ, ಮರ್ಯಾದೆನೂ ಕೊಡ್ತಾರೆ, ನಮ್ಮನ್ನ ಚೆನ್ನಾಗಿ ನೋಡ್ಕೋತಾರೆ. ಅದಕ್ಕೋಸ್ಕರ ನಾವು ಜವಾಬ್ದಾರಿಯಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದೀವಿ. ಮಾಡ್ಲಿಲ್ಲ ಅಂದ್ರೆ ಏನ್ ಮಾಡ್ಬೋದು ಸರ್?
ಈಗ ಮೂಗಿನ ಮೇಲೆ ಗೊಣ್ಣೆಯಿಂದ ಇರ್ತವೆ, ಅದಕ್ಕೆ ಮೂಗು ಕುಯ್ಯೋಕ್ಕಾಗುತ್ತಾ?
ಆಗಲ್ಲ.
ಆದ್ದರಿಂದ ಅವ್ರು ಏನು ಮಾಡ್ತಾರಂದರೆ ನಮ್ಗೆ ಏನೋ ಎಕ್ಸ್ಪ್ಲೇನ್ ಮಾಡ್ತಾರೆ. ಅವರು ನಮ್ಮಂಥ ಸಾವಿರಾರು ಜನ, ಲಕ್ಷಾಂತರ ಜನನ ಮೇಂಟೈನ್ ಮಾಡ್ಕೊಂಬಂದಿರೋ ಮಾನ್ಯ ಸಾಹೇಬರು, CSO ಸಾಹೇಬರು, ನಮಗೆ CSO security chief security officer ಅವರು. ಸೊ ಅವರು ಬುದ್ಧಿ ಮಾತು ಹೇಳ್ತಾರೆ. ಬಟ್ ನಮಗೆ
ಈಗ ನಾನು ಇನ್ನೊಂದು ಪ್ರಶ್ನೆ ಕ್ಲಾರಿಟಿ ಕೇಳ್ಬಿಡ್ತೀನಿ. ನಿಮ್ಗೆ ಕೊಟ್ಟರೆ ಕೆಲಸ ಟ್ರಾಫಿಕ್ ಜಾಮ್ ಆದ್ರೂ ನೀವು ತಲೆ ಕೆಡಿಸ್ಕೊಂಡಿಲ್ಲ, ಇಲ್ಲಿ ಯಾರು ಬಂದು ಏನು ಮಾಡ್ತಾ ಇದ್ರು ತಲೆ ಕೆಡಿಸ್ಕೊಂಡಿಲ್ಲ, ವಾರ್ನ್ ಮಾಡಿದ್ರು ಒಂದ್ ಸತಿ ಎರಡು ಸತಿ ಮಾಡಿದ್ಮೇಲೂ ನೀವೇನು ತಿರ್ಗಾ ಕೆಲಸ ಮಾಡ್ಲಿಲ್ಲ ಅಂದ್ರು ಅವಾಗ ಏನ್ ಮಾಡ್ಬೋದು ಅವರು? ಫೈನಲ್ ಆಗಿ ಹೇಳ್ತಾ ಇದ್ದೀನಿ, ನೀವೇನು ಕೆಲಸನೇ ಮಾಡ್ತಾ ಇಲ್ಲ, ಸುಮ್ಮನೆ ಸಂಬಳ ತಗೊಂಡು ಕೂತಿದ್ದೀರಾ, ಅವಾಗ ಏನ್ ಮಾಡ್ಬೋದು ನಿಮ್ಗೆ ಅವರು?
ಸರ್ ಮ್ಯಾಕ್ಸಿಮಮ್ 99% ಆ ಥರ ವ್ಯಕ್ತಿಗಳು ನಮ್ಮಲ್ಲಿ ಇಲ್ಲ.
ಇಲ್ಲ, ಅಕಸ್ಮಾತ್ ನೀವು ಆ ಥರ ನಡ್ಕೊಂಡ್ರೆ ನಿಮ್ಮ ಓನರ್ ಏನ್ ಮಾಡ್ಬೋದು?
ಹಾಂ, ಅದು ಮೆಮೊ ಕೊಡ್ತಾರೆ ಸರ್.
ಮೆಮೊ ಕೊಡ್ತಾರೆ, ಕೆಲಸದಿಂದ ತೆಗೆದಾಕ್ತಾರೆ.
ಕೆಲಸದಿಂದ ತೆಗೆದಾಕಿದ್ರು ಒಂದು 3 ಸಲ ವಾರ್ನಿಂಗ್ ಮಾಡ್ತಾರೆ, 1 2 3.
ಓಕೆ,
ಆಮೇಲೆ ಏನು ಮಾಡ್ತಾರೆ ಅಂದರೆ, ಸರ್ ಇವರು ಇಂಟ್ರೆಸ್ಟ್ ಇಲ್ಲ ಇವರಿಗೆ, ನಮ್ಮ ನೈಸಲ್ಲಿ ಕೆಲಸ ಮಾಡೋಕ್ಕೆ ಯೋಗ್ಯತೆ ಇಲ್ಲ ಅಂತ ಅವರು ಫೈನಲ್ ಡಿಸಿಷನ್ ತಗೋತಾರೆ.
ಹಾಂ,
ಅದು ದೊಡ್ಡವರ ವಿಚಾರ, ಅದಕ್ಕೆ ನಮಗೆ ಸಂಬಂಧ ಇಲ್ಲ.
ಕರೆಕ್ಟ್ ಕರೆಕ್ಟ್. ಅಲ್ಲ, ಕರೆಕ್ಟಾಗಿ ಹೇಳಿದ್ರಿ ಸರ್. ಇವರು ನೀವು ನಿಯತ್ತಾಗಿದ್ದೀರಾ, ಎಲ್ಲ ಇದ್ದೀರಾ, ಕರೆಕ್ಟಾಗಿದ್ದೀರಾ, ಕೆಲಸ ಮಾಡ್ತಾ ಇದ್ದೀರಾ, ಕರೆಕ್ಟಾಗಿ ಹೇಳಿದ್ರಿ ನೀವು.
ಹೌದು ಸರ್, ಹೌದು ಸರ್,
ಅದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಮಾಡ್ಲಿಲ್ಲ ಅಂತಂದ್ರೆ 3 ಸತಿ ಏನೋ ಮೆಮೊ ಕೊಡ್ತಾರೆ.
ಮೆಮೊ ಕೊಡ್ತಾರೆ ಸರ್. ಹಾಂ ಸರ್, ಲೆಟ್ರ್ ಕೊಡ್ತಾರೆ.
ಮೆಮೊ ಕೊಟ್ಮೇಲೂ ನೀವು ಮಾಡ್ಲಿಲ್ಲ ಅಂತಂದ್ರೆ ಇವ್ರಿಗೆ ಇಂಟ್ರೆಸ್ಟ್ ಇಲ್ಲ, ಕೆಲಸದಿಂದ ತೆಗ್ದಾಕ್ರಪ್ಪ ಅಂತ ಕೆಲಸದಿಂದ ತೆಗ್ದಾಕ್ತಾರೆ.
ತೆಗೆದಾಕ್ತಾರೆ ಸರ್. ಬಟ್ಟು ಅದರಲ್ಲಿನೂ ಒಂದು ರಿಕ್ವೆಸ್ಟ್ ಇದೆ, ಅವ್ರಿಗೆ ಕಾಲ ಅವಕಾಶ ಕೊಡ್ತಾರೆ, ಒಂದು ಟ್ರೀಟ್ಮೆಂಟು ಇಲ್ಲ ರೆಸ್ಟು ಇಲ್ಲ ಇನ್ನೊಂದು ಇನ್ನೊಂದು ಕೊಡ್ತಾರೆ. ಅದಲ್ಲಿಯೂ ದಾಟಿ ಅವ್ರಿಗೆ ಆಯ್ತಲ್ಲ ಅಂದರೆ ಫೈನಲ್ಲು ಕೊಡಿಯಲ್ಲ ನಮ್ಮ ಸಾಹೇಬರು.
ಖಂಡಿತ ಖಂಡಿತ. ನೋಡಿ, ಇದೇ ಹೇಳ್ತಾ ಇರೋದು ನಾವು ಅಷ್ಟೇ ಕರ್ನಾಟಕ ಜನ. ಇದೊಂದು ಪ್ರೈವೇಟ್ ರೋಡು, ಈ ಪ್ರೈವೇಟ್ ರೋಡ್ ಯಜಮಾನ್ರು 3 ಸತಿ ವಾರ್ನ್ ಮಾಡ್ತಾರೆ, ನೋಟಿಸ್ ಕೊಡ್ತಾರೆ. ಕೊಟ್ಮೇಲೆ ಆದ್ರೂ ಮಾಡ್ಲಿಲ್ಲ ಅಂತಂದ್ರೆ ಇನ್ನೂ ಒಂದು ಚಾನ್ಸ್ ಕೊಡ್ತಾರೆ. ಏನಪ್ಪಾ ಅಂದ್ರೆ ಫೈನಲ್ ಚಾನ್ಸು, ಒಂದ್ 2 ದಿವಸ ರೆಸ್ಟ್ ತಗೊಂಡು ಮೈಂಡ್ ರಿಲೀಫ್ ಮಾಡ್ಕೊಂಡು ಬನ್ನಿ. ಆದ್ರೂ ನೀವು ಕೆಲಸ ಮಾಡ್ಲಿಲ್ಲ ಅಂತಂದ್ರೆ ಕೆಲಸದಿಂದ ತೆಗೆದ್ಬಿಟ್ಟು ರಾಜೀನಾಮೆ ಕೊಟ್ಟು ಹೋಗು ಮನೆಗೆ ಅಂತ ಹೇಳ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ಇದೇ ತರನೇ ನಾವುಗಳು ನಮ್ಮ ಒಂದು ಜನಪ್ರತಿನಿಧಿ ಆಗ್ಲಿ ಯಾರೇ ಆಗ್ಲಿ ಈ ತರ ಕರೆಕ್ಟಾಗಿ ಕೆಲಸ ಮಾಡ್ಲಿಲ್ಲ ಅಂತಂದ್ರೆ 30 ವರ್ಷ ರೋಡ್ ಕಿತ್ತೋಗ್ದಂಗೆ ಕೆಲಸ ಮಾಡ್ಬೋದು ಸರ್. ನಮ್ಮ ಬೆಂಗಳೂರಲ್ಲೇ ಸರ್ ನಡೀತಾ ಇರೋದು ಇದು, ಯಾವುದು ಫಾರಿನಲ್ಲಲ್ಲ. ಇದು ಬೆಂಗಳೂರಲ್ಲಿ ನೈಸ್ ರೋಡು, ಮಾಧವರದಿಂದ ಎಲೆಕ್ಟ್ರಾನಿಕ್ ಸಿಟಿ ಹೋಗೋ ನೈಸ್ ರೋಡಲ್ಲಿ ನಡೀತಾರೋ ರೋಡ್ 30 ವರ್ಷ ಕಿತ್ತೋಗಲ್ಲ ಅಂತಂದ್ರೆ ನಮ್ಮ ರೋಡ್ಗಳು ಯಾಕೆ 3 ತಿಂಗಳಿಗೆ ಕಿತ್ತೋಗ್ತಾ ಇದ್ದಾವೆ? ಇದು ನಾವು ಜವಾಬ್ದಾರಿ ತಗೊಳ್ದಿರೋ ಕಾರಣ. ಅದಕ್ಕೋಸ್ಕರ ನನ್ನ ಒಂದು ಪ್ರಶ್ನೆ ಇಷ್ಟೇ, ಈ ರೋಡು 30 ವರ್ಷ ಬಾಳಿಕೆ ಬರುತ್ತೆ ಅಂತಂದ್ರೆ ನಮ್ಮ ರೋಡ್ಗಳು 3 ತಿಂಗಳಿಗೆ ಯಾಕೆ ಕಿತ್ತೋಗ್ತದೆ? ಇದೇ ನನ್ನ ಯಕ್ಷ ಪ್ರಶ್ನೆ. ಇದಕ್ಕೆ ಕಾರಣ ಒಂದೇನೆ, ನಾವು ಜನಗಳು ಮತದಾರ ಪ್ರಭುಗಳು ಜವಾಬ್ದಾರಿ ತಗೋತಾ ಇಲ್ಲ, ನಾವು ಮಾಲೀಕರು ತಗೋತಾ ಇಲ್ಲ. ನಮ್ಮದೇ ಟ್ಯಾಕ್ಸ್ ದುಡ್ಡಲ್ಲಿ ನಮ್ಮ ಕೆಲ್ಸಗಾರರು ಇಷ್ಟ ಬಂದಂಗೆ ಮಾಡೋದಕ್ಕೆ ನಾವು ಬಿಟ್ಟಿದ್ದೀವಿ. ನಮ್ಮ ಕೆಲ್ಸಗಾರನ್ನ ಮಾಲೀಕರಾಗಿ ನೋಡ್ತಾ ಇರೋದೇನೆ ತಪ್ಪು ನಮ್ಮದು. ಸೊ ಅದಕ್ಕೋಸ್ಕರ ನಾವು ಇನ್ಮೇಲಾದ್ರೂ ತಿದ್ದುಕೊಂಡು ನಾವುಗಳು ಮಾಲೀಕರು ಕೆಲಸಗಾರರ ಹತ್ರ ಕರೆಕ್ಟಾಗಿ ಕೆಲಸ ಮಾಡಿಕೊಂಡು ಜವಾಬ್ದಾರಿ ತಗೊಂಡು ಮಾಡ್ಕೊಳ್ಳೋಣ. ಅದು ಇವತ್ತು ಏನು ಹೇಳ್ತಾ ಇದೆ ನಮ್ಮ ಈ ಪ್ರಜಾಕೀಯ ಪಕ್ಷ UP. So ಈ ಹಳೆ ವರ್ಷ ಆಗೋಯ್ತು, ಸೊ ಇವಾಗ ಹೊಸ ವರ್ಷ ಬಂದಿದೆ. ಇವತ್ತು ಈ ಹೊಸ ವರ್ಷಕ್ಕೆ ನಾವುಗಳು ಬದಲಾಗಿ ನಮ್ಗೆ ಹೆಂಗ್ ಬೇಕೋ ಹಂಗೆ ವ್ಯವಸ್ಥೆ ಮಾಡ್ಕೊಳ್ಳೋದೇನೆ ನಿಜವಾದ ಹೊಸತನ, ನಿಜವಾದ ಹೊಸ ವರ್ಷ ಅಂತ ಹೇಳ್ಕೊಂಡು ಒಂದು ಆ್ಯಪ್ ಇದೆ ಉತ್ತಮ ಪ್ರಜಾಕೀಯ ಪಕ್ಷದ್ದು, PRAJAAKEEYA ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ಹೆಚ್ಚಿನ ಮಾಹಿತಿ ನೋಡಿ. ಇಲ್ಲಿ ನಿಮಗೆ ನೀವು ಹೇಳ್ದಂಗೆ ಕೆಲಸ ಮಾಡೋ ಕೆಲಸಗಾರರು ಸಿಗ್ತಾರೆ. ಮತ್ತು ನೋಡಿ, ಇದೇ ಥರನೇ ಏನು ಇವರು ಕೆಲಸಗಾರರು ಹೇಳಿದ್ರು, ಇದೇ ಥರನೇ ನಮಗೂ ಅಲ್ಲಿ ಕಾರ್ಪೊರೇಟರ್ ಆಗಲಿ, MLA ಆಗಲಿ, MP ಆಗಲಿ, ಮತ್ತು ಮುಖ್ಯಮಂತ್ರಿ ಅಲ್ಲ ಅವರು ಮುಖ್ಯ ಕಾರ್ಮಿಕ ಆಗಲಿ, ಪ್ರಧಾನ ಮಂತ್ರಿ ಅಲ್ಲ ಪ್ರಧಾನ ಕಾರ್ಮಿಕ ಆಗಲಿ, ಈ ಥರ ನಮಗೆ ಕೆಲಸಗಾರರು ಸಿಗ್ತಾರೆ. ಈ ಪ್ರಜಾಕೀಯ ಪಕ್ಷದಿಂದ ನಾವು ಯಾವುದೇ ಜೋರ್ ಜೋರಾಗಿ ಪ್ರಚಾರ ಮಾಡಲ್ಲ, ನಾವು ಯಾವುದೇ ಕಾರಣಕ್ಕೂ ಜೋರ್ ಜೋರಾಗಿ ರ್ಯಾಲಿಗಳು ಮಾಡಲ್ಲ, ನಮ್ಮ ಪಕ್ಷದಲ್ಲಿ ದುಡ್ಡೂ ಖರ್ಚು ಮಾಡಲ್ಲ, ಪಾರ್ಟಿ ಫಂಡಿಲ್ಲ. ಸೊ ಈ ಥರ ನಾವುಗಳು ಮಾಡಿಕೊಂಡ್ರೆ ಖಂಡಿತ ನಮಗೆ ಈ ಥರ 30 ವರ್ಷ ರೋಡ್ ಕಿತ್ತೋಗ್ತಾ ಇರೋ ಥರ ನಾವು ಮಾಡ್ಕೋಬೋದು. ಪ್ರತಿಯೊಂದು ನಮಗೆ ಲೆಕ್ಕನೂ ಸಿಗುತ್ತೆ. ಇಷ್ಟು ಹೇಳ್ತಾ ಹಳೆ ವರ್ಷ ಕಳೀತು, ಹೊಸ ವರ್ಷಕ್ಕೆ welcome ಮಾಡ್ತಾ ನಮ್ಮ ಒಂದು ವಿಚಾರವಂತರಾಗಿ ಪ್ರಜ್ಞಾವಂತರಾಗಿ ನಾವುಗಳು ಇನ್ಮೇಲೆ ನಮಗೆ ಏನು ಬೇಕೋ ಅದನ್ನು ಮಾಡ್ಕೊಳ್ತಾ ನಾವು ಇದನ್ನು ಪ್ರಜಾಕೀಯ ಪಕ್ಷನ ತಗೊಂಬಂದು ಈ ಬದಲಾವಣೆ ತಗೊಂಬಂದು ನಮ್ಗೇನು ಬೇಕೋ ಆ ಒಂದು ದೇಶನ ಕಟ್ಕೊಳ್ಳೋದೇನೆ ಉತ್ತಮ ಪ್ರಜಾಕೀಯ ಪಕ್ಷ. ನಮಸ್ಕಾರ, ಮತ್ತೊಮ್ಮೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಜೈ ಕರ್ನಾಟಕ, ಜೈ Prajakeeya.
Happy new year. Wish happy new year.
Thank you, thank you.